ಪರಾಪತೆ ಶಿವ ಹರ ಹರ ಮಹಾದೇವ. ಲಿಂಗ ದರ್ಶನ ಕರಮಟ್ಟಿ, ಜಂಗಮ ದರ್ಶನ ಶಿರಮಟ್ಟಿ, ಆವದ ಘನವೆಂಬೆ ಆವದ ಗಿರದಂಬೆ, ತಾಳ ಸಂಪಟಕ್ಕೆ ಬಾರದ ಘನ ಅರ್ಪಿಸ ಹೋದರೆ ಅರ್ಪಣ ಮುನ್ನೆಲ್ಲ ಗಮನ ನಿರ್ಗಮನವಾಯಿತು. ಈ ಉಭಯ ಭೇದವ ನರಿಯನಾಗಿ ಜಂಗಮವೇ ಲಿಂಗ ಕೂಡಲ ಸಂಗಮದೇವ. ವಿಶ್ವಸಂತನಾಗಿರ್ತಕ್ಕಂಥ ಜಗಜ್ಯೋತಿ ಬಸವೇಶ್ವರರನ್ನ ಮತ್ತು ಕಾರುಣಿಕ ಯುಗಪುರುಷನಾಗಿರ್ತಕ್ಕಂಥ ಹಾನಗಲ್ಲ ಗುರುಕುಮಾರೇಶ್ವರರನ್ನ ಮತ್ತು ಆರಾಧ್ಯ ಗುರುವಾಗಿರ್ತಕ್ಕಂಥ ಲಿಂಗೈಕ್ಯ ಚನ್ನಬಸವ ಮಹಾಶಿವಯೋಗಿಯನ್ನ ಈ ನಾಡಿನ ಆಂಧ್ರ ಪ್ರದೇಶದ ಮಹಾತಪಸ್ವಿ ಆಗಿರ್ತಕ್ಕಂಥ ಶರಣಗಿರಿಯ ಸಂಸ್ಥಾನ ಮಠ ಮಾನ್ ಸ್ವಾಮಿಗಳಲ್ಲಿ ಅನಂತ ಪ್ರಣಾಮ ಸಲ್ಲಿಸಿ ಮತ್ತು ಈ ಕಾರ್ಯಕ್ರಮಗಳ ಭಾಗಿಯಾಗಿರ್ತಕ್ಕಂಥ ಹಾಲ್ವಿ ಮಠದ ಅಭಿನವ ಮಹಾಸ್ವಾಮಿಗಳ ಅನಂತ ಮಹಾಸ್ವಾಮಿಗಳಲ್ಲಿ ಪ್ರಣಾಮ ಸಲ್ಲಿಸಿ ಮತ್ತು ಕಲ್ಯಾಣ ಮಹಾಸ್ವಾಮಿಗಳಲ್ಲಿ ಪ್ರಣಾಮ ಸಲ್ಲಿಸಿ, ಸಂತೆಕುಲರ ಮಹಾಸ್ವಾಮಿಗಳಲ್ಲಿ ಪ್ರಣಾಮ ಸಲ್ಲಿಸಿ ಮತ್ತು ಎಲ್ಲ ಎಲ್ಲ ಉಳಿದ ಪೂಜ್ಯ ಪಾದರಲ್ಲಿ ಅನಂತ ಪ್ರಣಾಮ ಸಲ್ಲಿಸಿ ಮತ್ತು ಆದ್ವಾನಿಯ ಗ್ರಾಮದ ಎಲ್ಲ ಹಿರಿಯರು, ಅವ್ರ ಹೆಸರು ತಗೊಳ್ಳಿಕ್ಕೆ ಈಗ ಟೈಮ್ ಆಗಿದೆ. ಎಲ್ಲ ಹಿರಿಯರು, ಎಲ್ಲ ಭಕ್ತರು ಮತ್ತು ಸುತ್ತಮುತ್ತಲ ಭಕ್ತರು, ಎಲ್ಲ ಸದ್ಭಕ್ತರುಂದವೇ, ತಾಯಂದಿರೇ ಮತ್ತು ಎಲ್ಲ ಭಕ್ತರು. ಇದು ಧರ್ಮದ ಸಭೆ. ಇದು ತಪಸ್ಸು ಅಂದ್ರೇನು, ಜಪ ಅಂದ್ರೇನು, ಅನುಷ್ಠಾನ ಅಂದ್ರೇನು? ಈ ಜಪ, ತಪಸ್ಸು, ಅನುಷ್ಠಾನ ಜಗತ್ತಿನ ಕಲ್ಯಾಣಕ್ಕೋಸ್ಕರವಾಗಿಯೇ ಈ ಜಪವನ್ನು ಮಾಡ್ತಕ್ಕಂಥದ್ದು, ತಪಸ್ಸನ್ನು ಮಾಡ್ತಕ್ಕಂಥದ್ದು. ಇದು ಹಿಂದಿನ ಮಹಾನ್ ಮಹಾ ತಪಸ್ವಿಗಳು, ಋಷಿಗಳು ಅವರು ಜಗತ್ತು ಸರಿಯಾಗಿ ಸುರಕ್ಷಿತವಾಗಿ ಹೋಗಲಿ ಅಂತ ತಿಳ್ಕೊಂಡು ತಮ್ಮ ಮನಸ್ಸನ್ನು ನಿಯಂತ್ರಣ ಮಾಡಿಕೊಂಡು, ಏಕೀಕರಣ ಮಾಡಿಕೊಂಡು ಏಕಾಂತದಲ್ಲಿ ಹೋಗಿ ತಪಸ್ಸನ್ನು ಮಾಡ್ತಕ್ಕಂಥದ್ದು ಪರಂಪರೆ ಇದು. ಅಂಥದ್ದನ್ನು ಅದರಲ್ಲಿ ನಾವೀಗ ನಾವೆಲ್ಲ ನಿರಂಜನ ಮೂರ್ತಿಗಳು, ಇವೆಲ್ಲ ನಿರಂಜನರು ತಪಸ್ಸನ್ನು ಮಾಡತಕ್ಕಂಥ ಮೂರ್ತಿಗಳು. ಹಾಲ್ವಿ ಸ್ವಾಮಿಗಳು ತಪಸ್ಸನ್ನು ಮಾಡಿದವರು, ಚರಣಗಿರಿ ಸಂಸ್ಥಾನ ಅಂಥ ಮಠ ಪೂಜ್ಯ ಮಹಾಸ್ವಾಮಿಗಳು, ಒಳಗೊಳ್ಳಾರಿ ಚನ್ನಬಸವ ಮಹಾಸ್ವಾಮಿಗಳವರು ಎಂತೆಂಥ ತಪಸ್ಸುಗಳನ್ನು ಮಾಡಿದ್ದಾರೆ. ಈ ಬಾಳೆಕೊಳದಲ್ಲಿ ಮಹಾನ್ ಮಹಾ ಋಷಿಗಳಿಲ್ಲೇ ಬಾಳಿ ಹೋಗಿದ್ದಾರೆ. ಇಲ್ಲಿ ಈ ಬಾಳೆಕೊಳದಲ್ಲಿ ಬಾಳೆ ಹೋಗಿದ್ದಾರೆ. ಸುಮ್ಮನೆ ಈ ಬಾಳೆಕೊಳ ಅಂತ ಹೆಸರು ಬಂದಿಲ್ಲ. ಈ ನಾಡಿನಲ್ಲಿ, ಈ ವರ್ಣದಲ್ಲಿ ದೊಡ್ಡ ದೊಡ್ಡ ಋಷಿಗಳು ತಪಸ್ಸು ಮಾಡ್ತಕ್ಕಂಥ ತಾಣ ಈ ಗುಡ್ಡದಲ್ಲಿ, ಸುತ್ತಲೂ ಗುಡ್ಡದಲ್ಲಿ ಗವಿಗಳದಾವ. ಅಂಥ ಜಾಗ ಐತಿ ಇದು. ಸುಮ್ಮನೆ ನೆಲ ಸಾಧಾರಣವಾಗಿರ್ತಕ್ಕಂಥ ನೆಲ. ಹಲವು ಮಾತೇನು ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆ ಅನ್ನೋ ಹಾಗೆ ಈ ನೆಲ ಮಹಾನ್ ಮಹಾನ್ ತಪಸ್ಸುಗಳು ಅಡ್ಡಾಡಿರ್ತಕ್ಕಂಥ ಜಾಗ ಇದು. ನಿಮಗೆ ಯಾರಿಗೂ ಕಣ್ಣಿಗೆ ಕಂಡಿಲ್ಲ, ಅವರು ಕಾಣೋದೂ ಇಲ್ಲ. ಕೇಚರಿ ಮಾರ್ಗಪುರದಿಂದ ಹೋಗ್ತಕ್ಕಂಥ ತಪಸ್ಸುಗಳದಾರ. ಕೇಚರಿ ಮಾರ್ಗ, ಕೇಚರಿ ಮಾರ್ಗ ಅಂದ್ರೆ ಅಂತರದಲ್ಲಿ, ನೆಲದಲ್ಲಿ ಅಡ್ಡದಲ್ಲಿ. ಕೇಚರಿ ಮಾರ್ಗಪುರದಲ್ಲಿ ಹೋಗ್ತಕ್ಕಂಥ ತಪಸ್ಸುಗಳು ಇಲ್ಲೆಲ್ಲ ಅಡ್ಡಾಡಿ ಇದೇ ಬಾಳೆ ಕೊಡದಲ್ಲಿ ಮಿಂದು ಮಡಿಯುಟ್ಟು ಸುಪಜೀವನ ಮಾಡಿ ಮತ್ತು ಕೇಚರಿ ಮಾರ್ಗದಲ್ಲಿ ಹೋಗ್ತಕ್ಕಂಥ ಜಾಗ ಅಂದ್ರೆ ಬಾಳೆಕುಲ ಆಯ್ತು. ಇಂಥ ಬಾಳೆಕೊಳದಲ್ಲಿ ಅನುಷ್ಠಾನ ಮಾಡತಕ್ಕಂಥದ್ದು ಸಾಮಾನ್ಯ ಹಂಗ ಅಲ್ಲ.
ಅನುಷ್ಠಾನ ಮನಸ್ಸನ್ನು ಏಕೀಕರಣ ಮಾಡ್ತಕ್ಕಂಥದ್ದು. ಸುಮ್ಮನೆ ಪೂಜೆ ಮಾಡ್ಬೋದು, ಇದು ಮಾಡ್ಬೋದು, ಆದರೆ ಮನಸ್ಸನ್ನು ಏಕೀಕರಣವಾಗಿ ಏಕನಾಗಿ ಒಬ್ಬ ಮನುಷ್ಯನಿಂದ ಮಾಡ್ಬೇಕಾದ್ರೆ ಒಬ್ಬರೇ ಇರ್ತಾರೆ. ಯಾರು ಸಂಘನೂ ಬೇಕಿಲ್ಲ, ಯಾರೂ ಬೇಕಿಲ್ಲ. ಒಬ್ಬರೇ ಏಕಾಂತದಲ್ಲಿ ಕುಳ್ಕೊಂಡು ಮನಸ್ಸನ್ನು ನಿಯಂತ್ರಣ ಮಾಡಿಕೊಂಡು ಶಿವನನ್ನು ಕುರಿತು ತಪಸ್ಸನ್ನು ಮಾಡೋದು, ಶಿವನನ್ನು ಕುರಿತು ತಪಸ್ಸನ್ನು ಮಾಡೋದು, ಶಿವನನ್ನು ಕುರಿತು ತಪಸ್ಸನ್ನು ಮಾಡೋದು, ಶಿವನಾಗಿ ತಪಸ್ಸನ್ನು ಮಾಡಬೇಕು. ಶಿವ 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 ಎಂದು ಶಿವನ ಪೂಜೆ ಮಾಡವೆ, ಲಿಂಗವೇ ಲಿಂಗವೇ ಎಂದು ಲಿಂಗವು ಪೂಜೆ ಲಿಂಗವಾಗುವನವೇ, ಲಿಂಗವಾಗಿ ಪೂಜೆ ಲಿಂಗವಾಗುವನವೇ ಅಂತಕ್ಕಂಥ ಮಾತನ್ನು ಲಿಂಗವ ಪೂಜೆ ಲಿಂಗವಾಗಬೇಕು ನಾವು. ಶಿವ ಶಿವ ಎಂದು ಶಿವನಾಗಿ ಸ್ವರೂಪನಾಗಿ ಶಿವನೇ ನಾವು ಶಿವನಾಗಿ ಅವನು ಶಿವನ ರೂಪವನ್ನಾಗಿ ಮಾಡಿದಾಗ ತಪಸ್ಸು ಆಗ್ತದೆ. ಲಿಂಗವನ್ನು ಪೂಜಿಸುವಾಗ ಲಿಂಗವಾಗಿ ನಾವು ತಪಸ್ಸು ಮಾಡಿದಾಗ ಲಿಂಗ ಸ್ವರೂಪನಾಗ ಆಗ್ತದೆ. ಅಂತ ಬಾಳೆಕೊಳದಲ್ಲಿ ಸಿದ್ಧ ಎರಡು ಸಲ, 86ರಲ್ಲಿ ಒಂದು ಸಲ, 96ರಲ್ಲಿ ಒಂದು ಸಲ, 86ರಲ್ಲಿ 21 ದಿವಸ, 96 48 ದಿವಸ ಇಲ್ಲಿ ಅನುಷ್ಠಾನ ಮಾಡತಕ್ಕಂಥದ್ದನ್ನು. ಆ ಅನುಷ್ಠಾನ ಏಕಾಂತದಲ್ಲಿ ಯಾರ್ಯಾರಿಗೆ ಯಾರೂ ಬಿಡಂಗಿಲ್ಲ, ಯಾರೂ ಸಂಬಂಧ ಬರಂಗಿಲ್ಲ, ಯಾರೂ ಬರಂಗಿಲ್ಲ. ಅಲ್ಲಿ ಏಕಾಂತದಲ್ಲಿಕೊಂಡು ಶಿವನ ಸ್ಮರಣೆ, ಶಿವನನ್ನೇ ಧ್ಯಾನ ಮಾಡ್ತಾ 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 ಹೋದಾಗ ಅದೊಂದು ಇದನ್ನೇ ಬೇರೆ ಕಾಣ್ತದೆ. ಅದು ಹೇಳಲಿಕ್ಕೆ ಬರುವುದಿಲ್ಲ, ಅದು ಹೇಳಲಿಕ್ಕೆ ಬರುವುದಿಲ್ಲ, ನೋಡ್ಲಿಕ್ಕೆ ಬರುವುದಿಲ್ಲ, ಏನು ಅವರು ಅನುಭವಿಸುತ್ತದೆ, ಅವರೇ ಅನುಭವಿಸ್ತಕ್ಕಂಥದ್ದನ್ನು, ಅವರೇ ಇದು ಮಾಡ್ತಕ್ಕಂಥದ್ದನ್ನು. ಆ ತಪಸ್ಸು ಎದಕ್ಕಾಗಿ? ಜಗತ್ತು ಸುರಕ್ಷಿತವಾಗಲಿ, ಜಗತ್ತು ಶಾಂತಿಯಾಗಲಿ, ಜಗತ್ತು ಕಲ್ಯಾಣವಾಗಲಿ, ಜನರ ಭಕ್ತರು ಇದು ಆಗಲಿ ಅಂತಕ್ಕಂಥದ್ದನ್ನು ತಪಸ್ಸನ್ನು, ಜಗತ್ತನ್ನು ಕುರಿತು ತಪಸ್ಸನ್ನು ಮಾಡ್ತಕ್ಕಂಥ ಅಂಥ ತಪಸ್ಸು. ಅದಕ್ಕೋಸ್ಕರವಾಗಿ ನಾವು ಸುಮ್ಮನೆ ನಾವು ಇವು ಕುತ್ಕೊಂಡು ಪೂಜೆ ಮಾಡ್ತಕ್ಕಂಥ ನಮ್ಮ ಸಲುವಾಗಿ ಅಲ್ಲ, ಇದು ತಪಸ್ಸು ಮಾಡ್ತಕ್ಕಂಥ ನಮ್ಮ ಸಲುವಾಗಿ ಅಲ್ಲ. ನಮ್ಮ ಸಲುವಾಗಿ ಮಾಡೋದಾದ್ರೆ ಇದು ಯಾವ ಬೇಕಾಗಿಲ್ಲ, ಎಲ್ಲೋ ಮಾಡ್ಬೋದಾಯ್ತು. ಇದು ನಿಮ್ಮೆಲ್ಲರ ಕಲ್ಯಾಣಕ್ಕೋಸ್ಕರ, ನೀವೆಲ್ಲರೂ ಶಾಂತಿ, ಜಗತ್ತು ಶಾಂತಿ ಆಗಲಿ, ಎಲ್ಲರೂ ಇದಾಗಲಿ ಅಂತಕ್ಕಂಥದ್ದು ಕುರಿತು ಜಗತ್ತು ಕಲ್ಯಾಣವಾಗಲಿ, ಜಗತ್ತು ಭಕ್ತರಲ್ಲಿ ಒಮ್ಮನಸ್ಸು ಬರಲಿ, ಭಕ್ತರಲ್ಲಿ ಶಾಂತಿ ಸಿಗಲಿ ಅನ್ನೋದನ್ನು ಕುಳಿತುಕೊಂಡು ತಪಸ್ಸು ಮಾಡದೆ ತಪಸ್ಸು.
ಮಾಡಬೇಕು ಮಾಡಬೇಕು ಮನವೊಲಿದು ಲಿಂಗ ಪೂಜೆ, ನೋಡಬೇಕು ನೋಡಬೇಕು ಮನದು ಲಿಂಗ ಸ್ತೋತ್ರವ, ಕೂಡಬೇಕು ಕೂಡಬೇಕು ಮನದು ಲಿಂಗ ಸ್ತೋತ್ರವ. ಅವು ಕೂಡಲ ಸಂಗನ ಶರಣರ ಅನುಭವ ಅಂತಕ್ಕಂಥದ್ದನ್ನು ಮಾಡಬೇಕು. ಮನಸ್ಸನ್ನು ಒಲಿದು ಮಾಡೋದಕ್ಕೆ ಮನಸ್ಸೊಲಿದು ಮಾಡಬೇಕು. ನೋಡಬೇಕು ನೋಡಬೇಕು ಮನವೊಲಿದು ಲಿಂಗ ಸ್ತೋತ್ರವ. ಆ ಪೂಜೆ ಮಾಡಿದ್ದಕ್ಕೆ ಲಿಂಗವೇ ನಾನು ನೋಡ್ತಾ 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 ಮೈಮರಿತಕ್ಕಂಥದ್ದನ್ನು. ಹಾಡಬೇಕು ಹಾಡಬೇಕು ಮನದ ಲಿಂಗ ಸ್ತೋತ್ರವ. ಆ ಲಿಂಗವನ್ನು ನೋಡ್ತಾ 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 ನೋಡಿ ಅಲ್ಲಿ ಆನಂದದಿಂದ ಹಾಡ್ತಕ್ಕಂಥದ್ದನ್ನು. ನೋಡಬೇಕು ಮನವೊಲಿದ ಸ್ತೋತ್ರವ, ಕೂಡಬೇಕು ಕೂಡಬೇಕು ಮನವೊಲಿದ ಲಿಂಗ ಸ್ತೋತ್ರವ. ಆತನನ್ನು ಮನವೊಲಿದು ನೋಡಬೇಕು, ಮನವೊಲಿದು ಸ್ತೋತ್ರ ಮಾಡಬೇಕು, ಮನವೊಲಿದು ಕೂಡಿ ಕೂಡಿ ಅವರ ಸ್ವರೂಪವನ್ನು ಆಗ್ತಕ್ಕಂಥದ್ರೆ ತಪಸ್ಸು ಅನ್ನತಕ್ಕಂಥ ಮಾತು. ಆ ತಪಸ್ಸನ್ನು ಈ ನಾಡಿಗೆ, ಈ ನಾಡು ಸುಖದಾಗಲಿ. ನಮ್ಮ ಭಕ್ತರು, adoni ಭಕ್ತರು, ಧೀಮಂತ ಭಕ್ತರು, ಸಾಮಾನ್ಯ ಒಬ್ಬರ ಹೆಸರು ತಗೋಬೇಕಾದ್ರೆ ಎಲ್ಲರೂ ಫಸ್ಟಿಗೆ ನಾವು ಅನುಷ್ಠಾನ ಮಾಡಿಸ್ಬೇಕು. ಬಾಳೆಕುಳದಲ್ಲಿ ತಿಳಿಸಿದಾಗ ಎಲ್ಲ ಭಕ್ತರು ಬಂದರು. ಎಲ್ಲ ಭಕ್ತರು ಬಂದು ಕೂಡಿಕೊಂಡು ಕೇಳಿ ಎಲ್ಲ ವ್ಯವಸ್ಥೆಯನ್ನು, ಈ ಸಂಭ್ರಮವನ್ನು ನೋಡಿದರೆ ಅದು ಹೇಳಕ್ಕೆ ಬರೋದಿಲ್ಲ. ಅಷ್ಟು ಸಂತೋಷವಾಗಿರ್ತಕ್ಕಂಥ ಈ ಕಾರ್ಯವನ್ನು ಮಾಡಿ ಬಗ್ಸಿದ್ದಾರೆ. ಮಾಡಿ ಈ ಸಂಭ್ರಮ ಭಕ್ತಿ ಅದೆಲ್ಲ ಅವರಿಗೆಲ್ಲ ಸೇವಾ. ಇದು ಅನುಷ್ಠಾನ ನಾವು ಮಾಡೇವೆ ಅಂತಂದ್ರೆ ಅದು ಅನುಷ್ಠಾನ ನಮಗೆ ಸಂಬಂಧ ಇಲ್ಲ, ನಿಮ್ಮೆಲ್ಲರಿಗೆ ಸೇರ್ತಕ್ಕಂಥದ್ದು. ಇದು ನಿಮ್ಮನ್ನು ಕುರಿತು ತಪಸ್ಸನ್ನು ಮಾಡಿರ್ತಕ್ಕಂಥದ್ದನ್ನು, ನಿಮ್ಮ ಕುರಿತು ತಪಸ್ಸನ್ನು ಮಾಡಿ ನಮ್ಮ ಭಕ್ತರು ಸುಖಿಗಳಾಗ್ರಿ, ನಮ್ಮ ಭಕ್ತರು ಆನಂದವಾಗಲಿ, ನಮ್ಮ ಭಕ್ತರಿಗೆ ಸೌಕರ್ಯ ಸಂಸದ್ ಆಗಲಿ ಅಂತ ಅನ್ನೋ ಕುರಿತ ತಪಸ್ಸನ್ನು ಮಾಡಿರ್ತಕ್ಕಂಥ ತಪಸ್ಸು ಇದು. ಎಂಥ ತಪಸ್ಸನ್ನು ಮಾಡಿ ಅಂತ ಹಲವಾರು ತಪಸ್ಸುಗಳಾಗಿ ಹೋಗಿದ್ದಾರೆ. ಹಲವಾರು ಬಹಳ ಬಹಳ ದೊಡ್ಡ ದೊಡ್ಡ ತಪಸ್ಸುಗಳಾಗಿ ಹೋಗಿದ್ದಕ್ಕೆ ನಮ್ಮ ದೇಶ, ನಮ್ಮ ಕೋಶ, ನಮ್ಮ ಎಲ್ಲವೂ ಸಂತೋಷವಾಗಿರ್ತಕ್ಕಂಥದ್ದು ಏನಾದರೂ ಕಾಣ್ತದೆ ನಮ್ಮ ಭಾರತ ದೇಶದಲ್ಲಿ. ಉಳಿದ ದೇಶದಲ್ಲಿ ಸಂಪತ್ತು ಬೇಕಾದಷ್ಟು ಇರ್ಬೋದು, ನಮ್ಮ ಭಾರತ ದೇಶ ಅಂತಕ್ಕಂಥದ್ದು ತಪಸ್ಸಿನ ಸಹ ದೇಶ ಇದು. ತಪಸ್ಸು ಆಗಿ ಹೋಗಿರ್ತಕ್ಕಂಥ ಯಾವುದಾದ್ರೂ ದೇಶ ಇದೆ ಅಂತಂದ್ರೆ ನಮ್ಮ ಭಾರತ ದೇಶ. ಅಂತ ದೇಶದಲ್ಲಿ ದೊಡ್ಡ ದೊಡ್ಡ ತಪಸ್ಸುಗಳು ಆಗಿ ಹೋಗ್ಯಾರ ಅಂತಂದ್ರೆ ನಾವೆಲ್ಲರೂ ಇಷ್ಟೆಲ್ಲ ಸುಖಿಗಳಾಗಿದೆ ಅಂತಕ್ಕಂಥ ತಿಳಿ. ಇವತ್ತ ಈಗಾದರೂ ತಪಸ್ಸು ಮಾಡಿದ್ದಲ್ಲಿ ನಿಮ್ಮೆಲ್ಲರಿಗೋಸ್ಕರವಾಗಿ ತಪಸ್ಸನ್ನು 21 ದಿವಸ ಕಠೋರವಾಗಿ ತಪಸ್ಸನ್ನು ಮಾಡಿ, ಕಠೋರವನ್ನು ತಪಸ್ಸು ಮಾಡಿ ಶಿವನಾಗಿ ಕುರಿತು ಶಿವನ ಸ್ವರೂಪನಾಗ್ತಕ್ಕಂಥದ್ದು, ಶಿವನನ್ನು ಕುರಿತು ನಿಮ್ಮೆಲ್ಲರಿಗೆ ಕುರಿತು ಶಿವನಾಗಿ ತಪಸ್ಸನ್ನು ಮಾಡ್ತಕ್ಕಂಥ ಫಲ ನಿಮ್ಗೆಲ್ಲರಿಗೂ ಸಿಗ್ತತಿ ಅಂತಕ್ಕ ಮಾತನ್ನು. ಎಲ್ಲರೂ ಸುಖಿಗಳಾಗ್ರಿ, ಎಲ್ಲರೂ ಆರೋಗ್ಯವಾಗ್ರಿ, ಎಲ್ಲರೂ ಇದು ಆಗ್ರಿ. ಪೂಜ್ಯ ಮಹಾಸು ಕಲ್ಯಾಣ ಮಹಾಸ್ವಾಮಿಗಳು, ನಮ್ಮ ಹಾಲ್ವಿ ಮಹಾಸ್ವಾಮಿಗಳು ಎಲ್ಲ ಪೂಜ್ಯರು ದಯಮಾಡಿಸಿದರು. ದಯಮಾಡಿಸಿ ನಿಮ್ಮೆಲ್ಲರ ದರ್ಶನ ಆಶೀರ್ವಾದ, ಅಂತ ಪೂಜ್ಯರ ದರ್ಶನ ಆಶೀರ್ವಾದದಿಂದ ನೀವೆಲ್ಲರೂ ಸುಖಿಗಳಾಗಿರ್ತಂಥ ಹಾರೈಸುವ ಮಾತು ಮುಗ್ತಾರೆ.